ಸಂಗೀತ ಜಗತ್ತಿನಲ್ಲಿ ಬರುವಂಥ ಎಲ್ಲ ಕಲಾವಿದರಿಗೆ ಪ್ರೊಫೆಸರ್ Rajeev Hiremath ಅವರ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಮೂವತ್ತನೇ episodeನಲ್ಲಿ ಸಂಗೀತಗಾರರ ಕೊಡುಗೆಗಳ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಪಂಡಿತ್ ಮಾತಂಗ ಮುನಿ ಇವರು ಬರೆದಂಥ ಬೃಹದೇಶಿ ಗ್ರಂಥದ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಮಾತಂಗ ಮುನಿ ಯಾವ ಕಾಲದಲ್ಲಿದ್ದರು ಅನ್ನೋದಕ್ಕೆ ವಿಭಿನ್ನವಾದ ಭಿನ್ನ ಭಿನ್ನವಾದ ಅಭಿಪ್ರಾಯಗಳಿವೆ. ಕೆಲವು ಜನರು ಮೂರನೇ ಶತಮಾನದಲ್ಲಿದ್ದ ಅಂತ ಹೇಳ್ತಾರೆ, ಕೆಲವು ಜನರು ನಾಲ್ಕನೇ ಶತಮಾನ, ಕೆಲವು ಜನ ಐದನೇ ಶತಮಾನ, ಕೆಲವು ಜನ ಆರನೇ ಶತಮಾನದಲ್ಲಿದ್ದರು ಅಂಥೇಳಿ ತಮ್ಮ ಅಭಿಪ್ರಾಯಗಳನ್ನು ಹೇಳ್ತಾರೆ. ಆದರೆ ಮಾತಂಗ ಮುನಿ ಭರತ್ ಮುನಿ ನಂತರ ಬಂದವರು ಎಂಬುದನ್ನು ಎಂಬುದು ನಮಗೆ ತಿಳಿದು ಬರ್ತದೆ. ಮಾತಂಗ ಮುನಿ ಬೃಹದೇಶಿ ಎಂಬ ಗ್ರಂಥವನ್ನು ಬರೆದರು. ಆ ಗ್ರಂಥವನ್ನು ಅವರು ಸಂಸ್ಕೃತದಲ್ಲಿ ಬರೆದರು. ಇದೊಂದು ವಿಶೇಷವಾದ ಮಹತ್ವವಾದ ದಾರಿದೀಪವಾದ ಗ್ರಂಥವೆಂದು ಹೇಳಬಹುದು. ಈ ಗ್ರಂಥದಲ್ಲಿ ಮಾತಂಗ ಮುನಿ ಅನೇಕ ಭಿನ್ನ ಭಿನ್ನವಾದ ಸಂಗೀತದ ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾನೆ. ಈ ಗ್ರಂಥದಲ್ಲಿ ರಾಗಾಧ್ಯಾಯ, ಸ್ವರ ಅಧ್ಯಾಯ, ಪ್ರಬಂಧ ಅಧ್ಯಾಯ, ವಾದ್ಯ ಅಧ್ಯಾಯ ಮತ್ತು ನೃತ್ಯ ಅಧ್ಯಾಯ ಕೂಡ ಇದರಲ್ಲಿ ಕಾಣಸಿಗುತ್ತವೆ, ಇದರಲ್ಲಿ ವರ್ಣಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಈ ಗ್ರಂಥದ ಇಂಪಾರ್ಟೆಂಟ್ ಏನಪ್ಪಾ ಅಂತಂದರೆ, ಮಾತಂಗ ಮುನಿ ಸಂಗೀತ ಜಗತ್ತಿನಲ್ಲೇ ಪ್ರಥಮ ಬಾರಿಗೆ ಮೊಟ್ಟ ಮೊದಲಿಗೆ ರಾಗ ಅನ್ನುವಂಥ ಶಬ್ದವನ್ನು ನಾಮಕರಣ ಮಾಡಿದ್ದಾನೆ. ಹಂಗಾರೆ ಇವನಕ್ಕಿಂತ ಮೊದಲು ಯಾರು ರಾಗ ಅಂತ ಅಂದೇ ಇಲ್ಲನು ಅಂತ ಕೇಳಬಹುದು. ಇದಕ್ಕಿಂತ ಮೊದಲು ರಾಗನು ಬದಲಿ ಬೇರೆ ಶಬ್ದವನ್ನು ಯೂಸ್ ಮಾಡ್ತಿದ್ರು, ಯಾರು ರಾಗ ಅಂತ ಬಳಸಿಲ್ಲ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗ್ತದೆ. ಆ ಹಿನ್ನೆಲೆ ಒಳಗೆ ಈ ನಮ್ಮ ಮಾತಂಗ ಮುನಿ ಏನಪ್ಪ ಅಂತಂದರೆ ಸಂಗೀತ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ರಾಗ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ, ಆ ಅದನ್ನು ನಾಮಕರಣ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಮಾತಂಗ ಮುನಿ ನಂತರ ಕಿನ್ನರಿ ವಾದ್ಯವನ್ನು ನಿರ್ಮಾಣ ಮಾಡಿ ಆ ಕಿನ್ನರಿ ವಾದ್ಯಕ್ಕೆ ಪರದೆಗಳನ್ನು ಕೂಡ ಆತ ಹಾಕಿದ್ದಾನೆ ಎಂಬುದು ಕೂಡ ನಮಗೆ ಗೊತ್ತಾಗ್ತದೆ. ಈ ಬೃಹದೇಶಿ ಗ್ರಂಥದಲ್ಲಿ ಏಳು ಶುದ್ಧ ಸ್ವರಗಳು ಹಾಗೂ ಹನ್ನೊಂದು ವಿಕೃತ ಸ್ವರಗಳ ಬಗ್ಗೆ ವರ್ಣನೆ ಸಿಗುತ್ತದೆ. ಮಾತಂಗ ಮುನಿ ಪ್ರಕಾರ ಶ್ರುತಿ ನೋಡ್ರಿ, ಮಾತಂಗ ಮುನಿ ಏನು ಹೇಳ್ತಾರಪ್ಪ ಅಂತಂದರೆ ಮೊದಲು ಬರೆದು ಶ್ರುತಿ, ನಂತರ ಬರೆದು ಸ್ವರ, ನಂತರ ಬರೋದು ಜಾತಿ, ನಂತರ ಬರೋದು ಗ್ರಾಮ, ತದನಂತರ ರಾಗೋತ್ಪತ್ತಿ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಆ ನಮ್ಮ ಮಾತಂಗ ಮುನಿ ಹೇಳ್ತಾನೆ. ಬೃಹದೇಶಿ ಗ್ರಂಥದಲ್ಲಿ ಮಾರ್ಗಿ ಸಂಗೀತ ಮತ್ತು ದೇಶಿ ಸಂಗೀತ, ನಾದ, ಸ್ವರ, ಗ್ರಾಮ, ಗ್ರಾಮರಾಗ, ಗ್ರಾಮ ಮೂರ್ಛನ, ಜಾತಿ ಮತ್ತು ಜಾತಿಯ ಹತ್ತು ಲಕ್ಷಣಗಳಾದ ಗ್ರಹ, ಅಂಶ, ನ್ಯಾಸ, ಉಪನ್ಯಾಸ, ಅಲ್ಪತ್ವ, ಬಹುತ್ವ, ಷಡತ್ವ, ಔಡತ್ವ ಇವುಗಳು ಕೂಡ ಈ ವರ್ಣನೆ ಈ ಗ್ರಂಥದಲ್ಲಿ ನಾವು ನೋಡ್ತಾ ಇದ್ದೇವೆ. ಆಮೇಲೆ ಅದ ಪ್ರಕಾರ ಈ ಗ್ರಂಥದಲ್ಲಿ ಕೂಡ ಸಾಮಗಾಯನದ ಆರ್ಚಿಕ್, ಗಾತಿಕ್, ಸಾಮಿಕ್ ಈ ಮೂರುಗಳ ವರ್ಣನೆ ಕೂಡ ಸಿಗುತ್ತದ. ಆರ್ಚಿಕ್ ಅಂದರೆ ಒಂದೇ ಸ್ವರ, ಗಾತಿಕ್ ಅಂದರೆ ಎರಡು ಸ್ವರ, ಸಾಮಿಕ್ ಅಂದರೆ ಮೂರು ಸ್ವರ. ಅಂದ್ರೆ ಆಗಿನ ಟೈಮ್ದಾಗ ಋಷಿಮುನಿಗಳು ದೇವರ ಪೂಜೆ ಮಾಡೋದಾಗಲಿ ಅಥವಾ ಯಜ್ಞ ಮಾಡುವ ಹೊತ್ನ್ಯಾಗ ಒಂದೇ ಸ್ವರದಿಂದ ರಾಗವನ್ನು ಹಾಡ್ತಿದ್ರು. ಅದಕ್ಕೆ ಅವರು ಆರ್ಚಿಕ್ ಅಂತ ಕರೆದ್ರು. ತದನಂತರ ಎರಡು ಸ್ವರ ಯೂಸ್ ಮಾಡಿಕೊಂಡು ಹಾಡಲಿಕ್ಕೆ ಶುರು ಮಾಡಿದರು, ಅದಕ್ಕೆ ಗಾತಿಕ್ ಅಂತ ಕರೆದ್ರು. ಗಾತಿಕ್ ಅಂದ್ರೆ ಎರಡು ಸ್ವರ. ಆಮೇಲೆ ಸಾಮಿಕ್, ಸಾಮಿಕ್ ಅಂದ್ರೆ ಮೂರು ಸ್ವರ. ಮೂರು ಸ್ವರದಿಂದ ಏನು ಮಂತ್ರ ಪಠನ ಮಾಡ್ಲಿಕ್ಕೆ ಹತ್ತಿದ್ರು. ಆ ಹಿನ್ನೆಲೆ ಆರ್ಚಿಕ್, ಗಾತಿಕ್, ಸಾಮಿಕ್ ಇವುಗಳನ್ನು ವರ್ಣನೆ ಈ ನಮ್ಮ ಬೃಹದೇಶಿ ಗ್ರಂಥದಲ್ಲಿ ಕಾಣ್ತೇವೆ. ಇನ್ನು ಈ ಒಂದು ಸ್ವರದಿಂದ ಹೆಂಗೆ ಆಡ್ತಾರ, ಎರಡು ಸ್ವರದಿಂದ ಹೆಂಗೆ ಆಡ್ತಾರ, ಮೂರು ಸ್ವರದಿಂದ ಹೆಂಗೆ ಆಡ್ತಾರ ಅನ್ನೋದು ಬೇಕಾಗಿತ್ತು ಅಂತಂದರೆ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿರಿ, ಅಲ್ಲಿ ಆ ಗಾಯನ ಹಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ವಾದಿ ಸ್ವರ, ಸಂವಾದಿ ಸ್ವರ ಮತ್ತು ವಿವಾದಿ ಸ್ವರಗಳ ನಡುವೆ ಎಷ್ಟು ಗ್ಯಾಪ್ ಇರಬೇಕು ಅನ್ನೋದು ಕೂಡ ಇದು ಇವರು ಸಿದ್ಧಾಂತ ಮಾಡಿದ್ದಾರೆ. ಹಿಂಗೆ ನಮ್ಮ ಬೃಹದ್ದೇಶಿ ಗ್ರಂಥದಲ್ಲಿ ಮಾತಂಗ ಮುನಿ ಈ ಈ ಈ ಪ್ರಕಾರವಾಗಿ ಸಂಗೀತದ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾನೆ ಅಂತ ಹೇಳುತ್ತಾ ನಾನು ಮುಂದಿನ episode ಹೋಗ್ತೇನೆ. ಅಲ್ಲಿವರೆಗೆ ಅನಂತ ಧನ್ಯವಾದಗಳು. Thank you very much.